ಹೋಗೋ ಮಾರಾಯ, ನಾವು ಎಷ್ಟೊತ್ತಿಂದ ಹುಡುಕಾಕತ್ತೀನಿ, ಮನಿನ ಸಿಗವಲ್ತಲ್ಲ. ಏನು ಮಾಡೋದು? ಯಾರನ್ನಾರ ಕೇಳ್ಬೇಕಂದ್ರೆ ಯಾರೂ ಬರವಲ್ರ. ಇದೆಂಥ ಊರು ಮಾರಾಯ, ಸುಮ್ಮ ಬಂದು ಸಿಕ್ಕೊಂಡು ನೋಡ್ ನಾ ಇಲ್ಲಿ. ಓಹೋ, ತಡಿ ತಡಿ ತಡಿ, ಒಬ್ರು ಯಾರ ಅನ್ನಾರು ಬರಾಕತ್ತಾರ, ಅವ್ರನ್ನ ಕೇಳಿ ಅಡ್ರೆಸ್ ಎಲ್ಲೈತೆ ಅಂತ ತಿಳ್ಕೊಂಡು ಪಟ್ನ ಹೋಗ್ಬೇಕು ಮನೆಗೆ. ಹಾಂ ಅಣ್ಣಾರ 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 ಸ್ವಲ್ಪ ಬರ್ರಿ ಇಲ್ಲಿ.
ಹಾಂ, ಅನ್ನಾರ? ಹಾಂ, ನೋಡೋಕಷ್ಟನ ವಯಸ್ಸಾದವ್ರ ಗತೆ ಕಾಣ್ತೀನಿ ಹಿರಿಯರ. ನಾ ನೋಡೋಕಷ್ಟ ಹಂಗೆ ಕಾಣ್ತೀನಿ ರೀ, ಆದ್ರೆ ನಾ ಇನ್ನೂ ಯಂಗ್ ಬಾಯ್ ರೀ. ಅನ್ನಾರ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ತಮ್ಮ ಅಂತ ಕರೀರಿ, ಇಲ್ಲ ಸರ್ ಅಂತ ಕರೀರಿ.
ಓಹ್, ಹೌದನ್ ಸರ್, ಆಯ್ತು ಹೇಳ್ರಿ.
ಹ್ಞೂ, ಏನಾತ್ರಿ ಕರ್ದಿದ್ದ?
ಸರ, ಇದು ಅಡ್ರೆಸ್ ಎಲ್ಲಿ ಬರ್ತೈತೆ ಹೇಳ್ರಲ್ಲ. ನಾನು ಭಾಳ ತಾತ ಒಂದು ತಾಸು ಮ್ಯಾಗ ಆತು ನಾ ಹುಡ್ಕಾಕತ್ತಿ ಊರಿಗೆ ಬರೋಣ. ಅವ್ರು ನಮ್ಮ ಸಂಬಂಧಿಕರ ಹೋಗಿ ಭೇಟಿ ಆಗ್ಬೇಕಂತಂದು ಹೇಳ್ಯಾರ ಮನ್ಯಾಗ. ಹಿಂಗಾಗಿ ಬಂದು ಹುಡುಕೇ ಹುಡುಕಾಕತ್ತೀನಿ ಹುಡುಕೇ ಹುಡುಕಾತೀನಿ, ನನಗೆ ಅಡ್ರೆಸ್ ಗೊತ್ತಾವಲ್ತ. ಸ್ವಲ್ಪ ನೋಡಿ ಹೇಳ್ರಿ ಎಲ್ಲಿ ಬರ್ತೈತೆ ಅಂತಂದು.
ಹಿಂಗನ್ರಿ? ಕೊಡ್ರಿ ಕೊಡ್ರಿ, ನೋಡ್ತೀನಿ ಕೊಡ್ರಿ. ಇದು ಅಡ್ರೆಸ್ ಎಲ್ಲೇ ಕೇಳ್ದಂಗೆ ಐತಲ್ಲೋ ಮಾರಾಯ. ಹಾಂ, ಇದಲ್ಲಿ ಗುಡ್ಡದಾಗ ಬರೋದನ ಇಲ್ಲ ತಗ್ಗಿನ್ಯಾಗ ಬರೋದ ಅಡ್ರೆಸ್?
ಯಾಕ್ರಿ ಸರ, ಅಡ್ರೆಸ್ ನಿಮಗೂ ಗೊತ್ತಾವಲ್ತನ್ರಿ?
ಏ, ಹಂಗೇನಿಲ್ರಿ, ನಾ ಇಲ್ಲೇ ಹುಟ್ಟೆ, ಇಲ್ಲೇ ಬೆಳ್ದಾವ. ನನಗೆ ಪ್ರತಿಯೊಬ್ಬರ ಮನಿನೂ ಗೊತ್ತ, ಪ್ರತಿಯೊಂದು ಸಂದಿನೂ ಗೊತ್ತ. ನನ್ನ ಕೇಳಲ್ದ ಒಂದು ಸೊಳ್ಳಿ ಒಂದು ಸೊಳ್ಳಿ ಬರೋದಿಲ್ರಿ ಊರಾಗ.
ಹಬ್ಬ ಹ್ಞೂ ಚಲೋ ಆತು ಬಿಡ್ರಿ ಸರ. ಈಗ ನನಗೆ ಪಟ್ನ ಅಡ್ರೆಸ್ ಹೇಳ್ಬಿಡ್ರಿ, ನಾ ಹೋಗ್ಬೇಕ್ರಿ ಮನೆಗೆ.
ಈಗ ಸೀದಾ ನಾನು ಕೈ ತೋರ್ಸಾಕತ್ತೀನಲ್ರಿ, ಸೀದಾ ಮುಂದೆ ಹೋಗ್ರಿ. ಮುಂದೆ ಹೋಗಿ ಎಡಕ್ಕೆ ಹೊಡ್ರಿ. ಎಡಕ್ಕೆ ಹೊಳ್ಳನ ಡೌನ್ ಹೊಡ್ರಿ, ಡೌನಿಗೆ ತಗೋರಿ. ಡೌನ್ ಬರೋಣ ಒಂದು ಹಂಚಿನ ಮನೆ ಸಿಗ್ತೈತಿ. ಅದಕ್ಕೆ ಅಲ್ಲಿ ಹೋಗಿ ಕೇಳ್ರಿ, ಅದ ಮನೆ ಅದ ಮನೆ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಅದ ಮನೆ ಸೀದಾ ಒಳಗೆ ಹೋಗ್ಬಿಡ್ರಿ, ನಿಮ್ಮ ಸಂಬಂಧಿಕರವ್ರು.
ಹಾಂ ಹೌದ್ರಾ? ಹಾಂ ಚಲೋ ಆತು ಬಿಡ್ರಿ ಅಣ್ಣ, ಚಲೋ ಆತು ಬಿಡ್ರಿ ಸರ. ಹಾಂ ನಮಸ್ಕಾರ ಸರ, ಭಾಳ ಉಪಕಾರ ಆತ. ನಾನು ಭಾಳ ಹೊತ್ತಿತ್ತ ಹುಡುಕಾಕತ್ತಿದ್ದೆ, ಯಾರು ಕೇಳೋರು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನಕತ್ತಿದ್ರ. ಭಾಳ ಉಪಕಾರ ಆತ್ರಿ ಸರ, ಹೋಗಿ ಬರ್ತೇನೆ ರೀ.
ಹಾಂ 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 ಹೋಗ್ಬರ್ರಿ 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 ಹೋಗ್ಬರ್ರಿ.
ಅವ್ರು ಅನ್ನಾರ ಹೇಳ್ದಂಗೆ ಸೇಮ್ ರೂಟಿಗೆ ಬಂದೆ. ಅಲ್ಲಿ ಡೌನ್ ಇಳಿದ್ರೆ ಹಂಚಿನ ಮನೆ ಕಾಣ್ತೈತಂದ್ರೆ ಇದು ಅನ್ಸುತ್ತೆ. ಹೋಗ್ಬಿಡ್ತೀನಿ ಈಗ. ಏನು ರೀ ಏನು ರೀ ಯಾರದ್ರಿ ಮನ್ಯಾಗ? ಹೊಗ್ಗೋ ಮಾರಾಯ, ಯಾರು ಬರೋವಲ್ರಲ್ಲೋಪ. ಹ್ಞೂ ಒಂದು ಕೆಲಸ ಮಾಡೋನು, ನಾನೇ ಒಳಗೆ ಹೋಗ್ಬಿಡ್ತೀನಿ, ಅಲ್ಲೇ ಮಾತಾಡ್ಸೋಣ. ಹಾಂ ಏನು ರೀ ಏನು ರೀ ಯಾರು ಬಂದಿದ್ದು? ಹಾಂ ನಮಸ್ಕಾರ ರೀ, ನಮಸ್ಕಾರ ರೀ. ಹಾಂ ಆರಾಮದ ರೀ? ಅಯ್ಯ ನಮಸ್ಕಾರ ನಮಸ್ಕಾರ ರೀ, ಆರಾಮದೀವಿ ನೋಡ್ರಿ, ನೀವು ಆರಾಮ್ರಿ?
ಹ್ಞೂ ರೀ, ಆರಾಮ್ ನೋಡ್ರಿ ನಾವು ಅಕ್ಕಾರ.
ಇವ್ರು ಯಾರು ಇವ್ರು ಗೊತ್ತಾಗ್ಲಿಲ್ಲಲ್ಲ. ಹಾಂ, ನೀವು ಯಾರಂತ ಗೊತ್ತಿಲ್ಲ ಅಂದ್ರೆ ಅವ್ರು ಒಮ್ಮದೊಮ್ಮಗ್ಲೆ ಅಂದ್ರೆ ಬೇಜಾರು ಮಾಡ್ಕೋತಾರ. ಮೇ ಬಿ ಯಾರು ನಮ್ಮ ಸೊಸೆಯ ಕಡೆದಾರ ಯಾರು ಇರ್ಬೇಕನ, ಸುಜಾತನ ಕಡೆದಾರ. ಹ್ಞೂ ತಡಿ ನೋಡೋಣ ತಡಿ, ಆಕಿ ಬರ್ತಾಳ ಹೆಂಕತನ ಇವ್ರಿಗೆ ಚಹಾ ಗಿ ಕೊಡುನು. ಹ್ಞೂ ಬರ್ರಿ ಬರ್ರಿ, ಕೂಡ್ರಿ ಕೂಡ್ರಿ, ನಾ ಇಲ್ಲೇ ಚಹಾ ತೊಗೊಂಬರ್ತೀನಿ ರೀ.
ಏ ಬ್ಯಾಡ್ರಿ ಬ್ಯಾಡ್ರಿ ಅಕ್ಕಾರ, ಚಾ ಏನು ಬ್ಯಾಡ್ರಿ. ಈಗ ಬಿಸ್ಲಾಗ ಬಂದಿನಲ್ರಿ, ಭಾಳ ಅಂದ್ರೆ ಭಾಳ ಬಿಸಿಲಾಗೈತೆ ರೀ, ಚಾ ಏನು ಬ್ಯಾಡ ತಗೋರಿ.
ಹೌದನ್ರಿ, ತಡ್ರಿ ಪಾನ್ಕಾರ ತೊಗೊಂಬರ್ತೀನಿ ತಡ್ರಿ. ಸುಜಾತ ಸುಜಾತ
ಏನ್ರಿ ಅತ್ತಿರಿ ಕರೆದ್ರಿ?
ನೋಡವ್ವ, ಅಲ್ಲೇ ನಿಮ್ಮ ತವ್ರ ಮನೆಯಾರ ಬಂದಾರ ನೋಡ, ಮಾತಾಡ್ಸ.
ಹಾಂ, ನಮ್ಮ ತವ್ರ ಮನ್ಯಾರ್ರಿ ಅತ್ತಿರಿ? ಇವ್ರು ಯಾರು ನಮ್ಮ ತವ್ರ ಮನ್ಯಾರ ಅಲ್ರಿ ಅತ್ತಿ.
ಅಲ್ಲ, ಮತ್ತೆ ಯಾರವ್ವ ತಂಗಿ?
ಅಯ್ಯೋ ಅಲ್ರಿ ಅತ್ತಿ, ನಮ್ಮ ತವ್ರ ಮನ್ಯಾರ ಅಲ್ರಿ. ಯಾರ ಯಾರಂತ ನನಗೆ ಗೊತ್ತಿಲ್ರಿ ಮತ್ತೆ. ಹಾಂ ಅತ್ತಿರಿ, ಈಗ ಇವರು ಮಾವರ ದೋಸ್ತ್ರು ಏನಾರ ಇರ್ಬೇಕು ನೋಡ್ರಿ, ದೂರ ಸಂಬಂಧಿ. ಹಾಂ, ನೋಡ್ರಿ ಹಂಗ ಕಾಣ್ತೈತಿ. ಹ್ಞೂ ಈಗ ಸುಮ್ ಕುಂದ್ರಸ ಚಾ ಕೊಡ್ರಿ, ಈಗ ಆ ಮಾವರ್ ಬಂದಿಂದ ವಿಚಾರಿಸ್ತಾರ.
ಹ್ಞೂ ಹೌದು ವಾ ತಂಗಿ, ಅಷ್ಟ ಮಾಡುನು. ಹ್ಞೂ ಬರೋಬ್ಬರಿ ಹೇಳಿದ್ ನೋಡು. ನಿಮ್ಮ ಮಾವ ಬರ್ಲ್ಯಾ, ಬಂದಿಂದ ವಿಚಾರಿಸ್ತಾರ. ಹಾಂ ಕೂಡ್ರಿ ಅನ್ನಾರ, ನಾ ಇಲ್ಲೇ ಪಾನಕ ಮಾಡ್ಕೊಂಬರ್ತೀನಿ.
ಹ್ಞೂ ಆಯ್ತು ಹೇಳ್ರಿ ಅಕ್ಕಾರ, ಆಯ್ತು ಹೇಳ್ರಿ. ಹಾಂ ನಮಸ್ಕಾರ ನಮಸ್ಕಾರ ರೀ.
ಹಾಂ ನಮಸ್ಕಾರ ನಮಸ್ಕಾರ ರೀ. ಅಂದಂಗೆ ಯಜಮಾನ್ರ ಯಾರಂತ ಗೊತ್ತಾಗ್ಲಿಲ್ಲ ರೀ. ಹಿಂಗಾಗಿ ನಮ್ಮ ಹೆಣ್ಮಕ್ಳು ಆಮೇಲೆ ನಮ್ಮ ಸೊಸಿನೂ ಭಾಳ ಕನ್ಫ್ಯೂಸ್ ಮಾಡ್ಕೊಂಡಾರ್ರಿ. ತಾವು ಯಾರು ತಾವು ಯಾರ ಪಕ್ಕಿ ಅಂತ ಹೇಳಿದ್ರೆ ಗೊತ್ತಾಕತ್ ನೋಡ್ರಿ.
ಓ ನಾವು ರೀ, ನಾವು ಇದ್ರ ಅಲ್ರಿ, ಗೊನ್ನಾಗರದಾರ ಅಲ್ರಿ.
ಗೊನ್ನಾಗರದಾರ್ರಿ? ಗೊನ್ನಾಗರದಾಗ ನಮ್ಮ ಸಂಬಂಧಿಕರು ಯಾರಿಲ್ಲಲ್ರಿ.
ಹಂಗೆ ರೀ? ಮತ್ತು ನಮ್ಮ ಅವಾರ ಕಲ್ಲವಾರ ಅಂತ ಗೊತ್ತನ್ರಿ ನಿಮ್ಗೆ?
ಏ ಇಲ್ಲ ಇಲ್ರಿ, ನಮ್ಮ ಅವಾರ್ದ ಇಲ್ಲೇ ಬಾಜು ಊರ್ರಿ, ಲಿಂಗದಾಳ ಅಂತಂದ.
ಅಯ್ಯೋ ಗೌಡ್, ಹಂಗಾರೆ ಇದು ಯಾ ಇದು ಮನೆ ಯಾರ್ದ್ರಿ ಇದು?
ಇದು ಮನಿ ಬಸವರಾಜ ಗೌಡ್ರ ಮನಿ ಅಂತಂತಾರ್ರಿ ಊರಾಗ ಎಲ್ಲರೂ. ಮತ್ತು ನಿಮ್ಗೆ ಯಾವ್ದು ಬೇಕಾಗಿತ್ತು ರೀ?
ಅಯ್ಯೋ ಹೌದನ್ರಿ ಗೌಡ್ರ, ಇದು ನನಗೆ ತಿಮ್ಮಣ್ಣ ಗೌಡ್ರ ಅವ್ರ ಮನೆ ಬೇಕಾಗಿತ್ತು ರೀ.
ಅಯ್ಯೋ ನಿಮ್ಮ ಇದ ತಿಮ್ಮಣ್ಣ ಗೌಡ್ರ ಮನಿ ಅಲ್ರಿ, ಇಲ್ಲೇ ಬಾಜುಕ ಐತದ. ಇನ್ನೊಂದು ಸ್ವಲ್ಪ ದೂರ ರೋಡ್ ದಾಟ್ಬೇಕ, ಅಲ್ಲಿ ನಿಮ್ಮ ತಿಮ್ಮಣ್ಣ ಗೌಡ್ರ ಅಂತ ಸಿಗ್ತೈತಿ. ಅಂದಂಗ ಯಾರು ಹೇಳಿರಿ ನಿಮ್ಗೆ ಈ ಅಡ್ರೆಸ್?
ಏ ಇಲ್ಲಿ ಬಿಡ್ರಿ ಗೌರ, ಯಾರೋ ಒಬ್ಬ ಬಂದ ಬಂದ ಅಡ್ರೆಸ್ ಹೇಳಿದ, ನೀವು ಸೀದಾ ಒಳಗೆ ಹೋಗ್ರಿ, ನೀವೇನು ಅಡ್ರೆಸ್ ಗಿಡ್ರೆಸ್ ಕೇಳಕ್ಕೆ ಹೋಗ್ಬೇಡ್ರಿ, ಇದು ಪಕ್ಕ ಆಯ್ತು ಅಂತ ಅಂದ. ಹಿಂಗಾಗಿ ನಾ ದಾರಿ ತಪ್ಪಿ ಬನ್ನಿ ನೋಡ್ರಿ ಗೌಡ್ರ.
ಏ ಏನು ತೊಂದರೆ ಇಲ್ಲ ನೋಡ್ರಿ, ಅಕ್ಕವ್ರಿ ಇವೆಲ್ಲ ಇಲ್ಲೇ ನೋಡ್ರಿ, ಒಂದು ರೋಡ್ ದಾಟನ ಐತಿ.
ಏ ಭಾಳ ಉಪಕಾರ ಆತ್ರಿ ನನಗೆ. ಬ್ಯಾರೆದಾರ ಮನೆಗೆ ಹೋಗಿದ್ದೆ ಅಂದ್ರೆ ಏನು ಅನಿಸ್ಕೊ ಏನು ಅಂತಿದ್ರನ ಏನು, ನಿಮ್ಮ ಹೆಣ್ಮಕ್ಳು ನಿಮ್ಮ ಸೊಸಿನೂ ನನಗೇನು ಅನ್ಲಿಲ್ಲ, ಏನು ಕೇಳಿಲ್ಲ ರೀ.
ಇರ್ಲಿ ಹೇಳ್ರಿ ಇರ್ಲಿ ಹೇಳ್ರಿ, ಯಾವು ಅವೆಲ್ಲ.
ಹಾಂ ಆಯ್ತು ರೀ, ನಮಸ್ಕಾರ ರೀ ಗೌಡ್ರ, ಬರ್ತೀನಿ ರೀ.
ನಮಸ್ಕಾರ ನಮಸ್ಕಾರ, ಹೋಗಿ ಬರ್ರಿ.
ಹೋಗು ಮಾರಾಯ. ಅದಕ್ಕೆ ಹಿರಿಯರು ಹೇಳ್ತಾರೆ, ಅವಸರ ಮಾಡಬ್ಯಾಡ್ರ, ಅವಸರ ಮಾಡಬಾರ್ದು ಅಂತಂದು. ಕೇಳಿ ಬಂದಿದ್ರೆ ಇಷ್ಟೆಲ್ಲ ಹನಗ್ಲನ ಹಾಕಿದ್ದಿಲ್ಲ ನೋಡಿ. ಛೇ ಪಾಪ ಇವರು ಚಲೋ ಮನುಷ್ಯರು ಅದಾರ ಅಂತ ಹೊಡ್ದ್ನಿ, ಎಲ್ಲ ಬೈಸ್ಕೊಂಬರ್ತಿದ್ವಿ ನಾವು.